My name is Raj. My name is not Raj, ಒಂದು ಸ್ಯಾಂಪಲ್ ಹೇಳ್ತಾ ಇದ್ದೀನಿ. My name is Raj. I live in Mumbai. I am 35 years old. Okay, I am 35 years old. First ಅದನ್ನು ಹೇಳಬೇಕು, ನನ್ನ ಹೆಸರು, ಊರು, ಅಥವಾ ನೀವು ಆಮೇಲೆ ವಯಸ್ಸು ಫಸ್ಟಿಗೆ ಹೇಳ್ಬೋದು, no problem. My name is Raj. I am 35 years old. I live in Mumbai. I live, I stay ಅಂತ ಹೇಳಬೇಡಿ. I live in Mumbai ಅಥವಾ I reside in Mumbai ಅಂತ ಹೇಳ್ಬೋದು, but live is the correct word. I live in Mumbai. I am 35 years old and I, ನಾವು ಏನು ಮಾಡಿದ್ದೀವಿ, ಮಾಡ್ಕೊಂಡಿದ್ದೀವಿ, I work as ಅಂತ ಹೇಳ್ಬೋದು, ಅಥವಾ I am a dash, I am a teacher, ಅಥವಾ ಇಲ್ಲಿ I am a software engineer at. At ಯಾಕಿದೆ? ನಾನು ಎಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದೀನಿ, ಎಲ್ಲಿ? I work as a, ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ, ಆಗಿ ಅಂತಿದೆಯಲ್ಲ, ಆಗಿನೇ ಇದು ಆ್ಯಸ್. ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲೀಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am here to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದರೆ this is very important video. 12 14 sentence ಇದಾವೆ. ಅದನ್ನು ನೀವು ಸ್ಪಷ್ಟವಾಗಿ ಕರೆಕ್ಟಾಗಿ ನಿಮ್ಮ ಕೈಲಿ ಹೇಳೋಕ್ಕಾಯ್ತು ಅಂತ ಹೇಳಿದ್ರೆ you are fluent in English. Okay, so ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ ಈಗಲೇ. ಆ್ಯಂಡ್ ನಿಮಗೆ ಇಷ್ಟವಾದರೆ ಹಾಗೇನೇ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Alright, so without any further ado, let's dive into the. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬರೀ ABC ಮಾತ್ರ ಗೊತ್ತು, ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಅಥವಾ ನಾನು ಡಾಕ್ಟರ್ ಆಗಿದ್ದೀನಿ, ಡಾಕ್ಟರ್ ಆಗಿ ಕೆಲಸ ಮಾಡ್ತಿದ್ದೀನಿ, ನಾನು ನರ್ಸ್ ಆಗಿ ಕೆಲಸ ಮಾಡ್ತಿದ್ದೀನಿ, ನಾನು ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ, ಆಗಿ ಅಂತ ಯೂಸ್ ಮಾಡ್ತೀವಲ್ಲ, I work as a software engineer at. ನೀವು ಎಲ್ಲಿ ವರ್ಕ್ ಮಾಡ್ತೀರಾ ಅದ್ರದ್ದು ಹೆಸರು ಹಾಕಬೇಕು. ಇಲ್ಲಿ ಸ್ಕೂಲ್ ಆದರೂ ಸ್ಕೂಲ್ ಹೆಸರು ಹಾಕಬೇಕು, ಇಲ್ಲಾಂದರೆ ಇಲ್ಲಿ ನಿಮ್ಮ profession. I work as a teacher, I work as a doctor, I work as a technician, I work as a any post, any designation. ಆಮೇಲೆ ನೀವು ನಿಮ್ಮ ಎಜುಕೇಷನ್ ಬಗ್ಗೆ ಹೇಳೋದಾದರೆ, okay, so you can tell about your education or you can skip it, no problem. Education ಬಗ್ಗೆ ಹೇಳೋದಾದರೆ, I completed my schooling. Schooling ಅಂದರೆ ವಿದ್ಯಾಭ್ಯಾಸ, ಅಂದರೆ ಸ್ಕೂಲ್ ಟೈಮ್, ಕಾಲೇಜ್ ಟೈಮ್ ಅಲ್ಲ. I completed my schooling at, ಯಾವ ಸ್ಕೂಲ್ ಹೆಸರು ಹೇಳಬೇಕು. I completed my schooling at school ಹೆಸರು, ಹೈಸ್ಕೂಲ್, ಇನ್ ಹಾಕಬೇಕು. ಇನ್ ಮತ್ತು ನಿಮ್ಮ ಊರು. I completed my school in Bangalore. I completed my school in dash dash high school in Bangalore. Okay, next, after that, ಅದಾದ ನಂತರ I earned. ಒಂದ್ಸಲ ನೀವು ಕಂಪ್ಲೀಟೆಡ್ ಆದಮೇಲೆ, ಕಂಪ್ಲೀಟೆಡ್ ಯೂಸ್ ಮಾಡಿದ್ಮೇಲೆ ಅದೇ ಪದನ ಇನ್ನೊಂದು ಸೆಂಟೆನ್ಸಲ್ಲಿ ಯೂಸ್ ಮಾಡಬಾರ್ದು. ಬಾರ್ದು ಅಂತೇನಿಲ್ಲ, ಮಾಡಿದ್ರೆ ಅಷ್ಟು ಸರಿ ಆಗಲ್ಲ ಅಂತ ಅಷ್ಟೇ. ರಿಪೀಟ್ ಆಗುತ್ತೆ, ರಿಪೀಟ್ ಆಗಬಾರ್ದು. I earned, earned ಅಂದರೆ ಗಳಿಸುವುದು ಪದವಿಯನ್ನು. I earned my bachelor's degree. I earned my bachelor's degree. ನೀವು ಬ್ಯಾಚುಲರ್ಸ್ ಡಿಗ್ರಿ ಮಾಡ್ಕೊಂಡ್ರೆ ಅದನ್ನು ಹೇಳು. I earned my bachelor's degree in ಯಾವುದರಲ್ಲಿ? Computer science. ಇಲ್ಲಿ ಕಂಪ್ಯೂಟರ್ ಸೈನ್ಸ್ ಇದೆ. ನೀವು ಆರ್ಟ್ಸ್ ಅಥವಾ ಕಾಮರ್ಸ್ ಅಥವಾ ಇನ್ನು ಯಾವ್ದು ಕೋರ್ಸ್ ಇದೆ ಅದರಲ್ಲಿ ಹಾಕ್ಬೋದು. ಫ್ರಮ್ ಎಲ್ಲಿಂದ? From dash and dash university ಅಥವಾ college. I completed my BCA degree. I completed my bachelor's degree in computer applications, BCA. I completed my bachelor's degree in education, which is B.Ed. I completed my bachelor's in commerce, which means BCom. ಅದನ್ನು ಹಾಗೂ ಹೇಳ್ಬೋದು, ಹಿಂಗೆ. ಅಥವಾ I completed my bachelor's in chemical engineering ಅಥವಾ ಇದನ್ನೇ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಅಂತಲೂ ಹೇಳ್ಬೋದು. ಓಕೆ, ನೆಕ್ಸ್ಟ್ ಇನ್ನೊಂದು ನಿಮಗೆ ಎಕ್ಸ್ಟ್ರಾ ಇದ್ರೆ I also hold a master's degree. Hold ಅಂದರೆ ನಾನು ಹೊಂದಿದ್ದೇನೆ, ನನಗೂ ನನ್ನ ಹತ್ರ ಅದರ ಒಂದು ಇದಿದೆ, ಡಿಗ್ರಿ ಇದೆ ಅಂತ. I also hold a master's degree in information technology from IIT Bombay. ಅಂದರೆ ಅದು ಎಕ್ಸ್ಟ್ರಾ ಇದ್ದರೆ, ಮಾಸ್ಟರ್ ಡಿಗ್ರಿ ಇದ್ದರೆ ನೀವು ಇದನ್ನು ಈ ಥರ ಹೇಳ್ಬೋದು. ಅಥವಾ ನೀವು ಕರೆಂಟ್ಲಿ ಸ್ಟೂಡೆಂಟ್ ಆಗಿದ್ರೆ you can say I am currently studying in 12th standard, or you can say I am currently pursuing, PUR, pursuing. ಇದು ಅಡ್ವಾನ್ಸ್ ಲೆವೆಲ್, ಬಟ್ ಕಾಮನ್ ಆಗಿ ನಾವು I am currently studying in, ಅಥವಾ you can say I am currently doing, I am currently in ninth grade, I am currently in 10th grade, okay ಅಂತ ಹೇಳ್ಬೋದು. ಅದೇ ಥರ ಅಗೇನ್ then comes hobbies. ಇಲ್ಲಿ ಹಾಬೀಸ್ ಬರುತ್ತೆ. ಹಾಬೀಸ್ ಬಂದಾಗ ಏನು ಹೇಳ್ತೀರಾ? My hobbies R ಅಂತ ಕಾಮನ್ ಆಗಿ ಯಾರು ಹೇಳೋದಿಲ್ಲ. ಅದನ್ನು ನಾವು ಬೇರೆ ಥರ ಹೇಳ್ತೀವಿ. In my free time, in my free time. ಯಾಕೆಂದ್ರೆ ಹಾಬೀಸ್ ಮಾಡೋದು ಯಾವಾಗ? ಎಲ್ಲ ಕೆಲಸ ಬಿಟ್ಟು ಮಾಡಲ್ಲ, ಫ್ರೀ ಇದ್ದಾಗ ಮಾಡೋದು. So how you say that? In my free time I like to read books. I like to read books ಅಂತ ಹೇಳ್ಬೋದು. ಟು ರೀಡ್ ಬುಕ್ಸ್ ಅಂದರೆ ಮಾಡಲು, ಪುಸ್ತಕ ಓದಲು, ಪುಸ್ತಕ ಓದಲು, ಓದಲು. ಅಥವಾ ನೀವು ಟು ಬಳಸ್ತಿಲ್ಲ ಅಂದರೆ ಇದನ್ನ ಟು ರೀಡ್ನ ನೀವು you can use reading. Okay, I like to read books ಅಥವಾ I like reading books. I like reading books, watching movies, playing cricket and playing cricket. So ನೀವು ಟು ತೆಗೆದ್ರೆ I like read book ಅಲ್ಲ, I like to read book. To ತೆಗೆದ್ರೆ I like reading books. ಇದರ ಅರ್ಥ ಏನು? ನಾನು ಪುಸ್ತಕ ಓದಲು, ಸಿನಿಮಾ ನೋಡಲು, ಆಟ ಆಡಲು ಇಷ್ಟಪಡ್ತೇನೆ. ಅಥವಾ ನೀವು ರೀಡಿಂಗ್ ಹಾಕೊಂಡ್ರೆ, ರೀಡಿಂಗ್, ವಾಚಿಂಗ್ ಆ್ಯಂಡ್ ಪ್ಲೇಯಿಂಗ್ ಅಂತ ಹಾಕೊಂಡ್ರೆ that's A gerund. ಅದನ್ನು ನಾವು ಹೆಂಗೆ ಹೇಳ್ತೀವಿ ಅಂದರೆ I like reading books, watching movies and playing cricket. ಇದರ ಅರ್ಥ ಏನು? ನಾನು ಕ್ರಿಕೆಟ್ ನೋಡೋದು, ಕ್ರಿಕೆಟ್ ಆಡೋದು, ಸಿನಿಮಾ ನೋಡೋದು, ಮತ್ತೇನೇನು, ಪುಸ್ತಕ ಓದೋದು. ಕ್ರಿಕೆಟ್ ಆಡೋದು, ಸಿನಿಮಾ ನೋಡೋದು ಮತ್ತು ಪುಸ್ತಕ ಓದೋದನ್ನು ನಾನು ಇಷ್ಟಪಡ್ತೀನಿ.
ಮಾಡುವುದು ಅನ್ನ, ಅದು ING gerund. ಇದು ಟು ಇನ್ಫಿನಿಟಿವ್ ಅಂತ ಹೇಳ್ತೀವಿ. ಇದು ನಿಮಗೆ ತುಂಬ ಯೂಸ್ ಆಗಿ ಬರುತ್ತೆ ಮುಂದೆ. ಓಕೆ, ಹಾಂ, ಆಯ್ತಲ್ಲ, ಅದು playing cricket. I also enjoy spending time with my family. I also ಅಂದರೆ ಇದು ಎಲ್ಲರೂ ಎಂಜಾಯ್ ಮಾಡ್ತಾರೆ, ಯಾ. ಸೊ ಬಟ್ ಸ್ಟಿಲ್ ಅದನ್ನು ನಾವು ನಮಗೆ ಆರ್ಟಿಕ್ಯುಲೇಟ್ ಮಾಡಬೇಕಲ್ಲ ವರ್ಡ್ಸನ್ನ, ಸೆಂಟೆನ್ಸನ್ನು, ಆವಾಗ ನಮಗೆ ಬೇಕಾಗುತ್ತೆ. I also enjoy spending time. I also enjoy spending. So ಇದು ಇಲ್ಲಿ ING ಇದೆ, ಇಲ್ಲಿ ಎಂಜಾಯ್ ಇದೆ. Okay, so this is gerund. ಸಮಯ ಕಳೆಯುವುದನ್ನು, ಸಮಯ ಕಳೆಯುತ್ತಿದ್ದೇನೆ ಅಲ್ಲ, ಸಮಯ ಕಳೆಯುವುದನ್ನು ನಾನು ಇಷ್ಟಪಡ್ತೇನೆ, ಎಂಜಾಯ್ ಮಾಡ್ತೇನೆ. I also enjoy spending time with my family and friends. ನನ್ನ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ನಾನು ಫ್ರೆಂಡ್ಸ್ ಅದು ಹೌದು ಸಮಯ ಕಳೆಯುವುದನ್ನು ಎಂಜಾಯ್ ಮಾಡ್ತೀನಿ. We often go for walks. Often ಅಂತ ಹೇಳಿದ್ರೆ ಆಗಾಗ. ಗೋ ಫಾರ್ ವಾಕ್ಸ್, ವಾಕಿಂಗ್ ಹೋಗ್ತೀವಿ. ವಾಚ್ TV, TV ನೋಡ್ತೀವಿ. ಆ್ಯಂಡ್ have meals together, ಒಟ್ಟಿಗೆ ಊಟ ಮಾಡ್ತೀವಿ. ಯಾರು ವಿ ಅಂದರೆ ಯಾರು ಇಲ್ಲಿ?
Family.
ಹಾಂ, ಫ್ಯಾಮಿಲಿ ಅಂದರೆ ನಾನು ನನ್ನ ಫ್ಯಾಮಿಲಿ ಅಥವಾ ನಾನು ನನ್ನ ಫ್ರೆಂಡ್ಸ್, ಯಾಕೆಂದರೆ ಇಲ್ಲಿದೆಯಲ್ವಾ, ಇಲ್ಲಿ ಹೇಳಿದ್ದೀವಿ. Okay, so we often go for walks, watch TV. ಇಲ್ಲಿ ನೋಡಿ, ಇಲ್ಲಿ I like start ಮಾಡಿದ್ದೀವಿ, ಸೆಂಟೆನ್ಸ್ ಸ್ಟಾರ್ಟ್ ಮಾಡಿದೀವಲ್ವಾ. I like to read books ಒಂದಾಯಿತು. ಮತ್ತೆ ನಾವು ಮತ್ತೆ I like ಹೇಳೋ ಅವಶ್ಯಕತೆ ಇಲ್ಲ, ಅದಕ್ಕೆ ಇಲ್ಲಿ ಕೊಮ ಹಾಕಿದ್ದೀವಿ. I like to read books, I like to watch movies, I like to play cricket ಅಂತ ಹೇಳೋದ್ರ ಬದಲು ಸ್ಟಾರ್ಟಿಂಗಲ್ಲಿ ನಾವು I like ಹೇಳಿಬಿಟ್ಟು ಮುಂದೆ ಅದನ್ನು ಅದೇ ಫಾರ್ಮ್ಸಲ್ಲಿ ಹೇಳಬೇಕು. ಯಾವುದು? To read. I like to read books, watch movies and play cricket ಅಷ್ಟೇ ಹೇಳಿದ್ರೆ ಸಾಕು. ಟು ಪ್ಲೇ ಕ್ರಿಕೆಟ್ ಅಂತಲೂ ಹೇಳ್ಬೋದು. I like to read books, to watch movies, to play cricket ಅದು ಹೇಳ್ಬೋದು, ಬಟ್ ಅದರ ಅವಶ್ಯಕತೆ ಇಲ್ಲ. You can just delete that preposition to. I like to read books, I like to watch movies ಹೇಳೋ ಅವಶ್ಯಕತೆ ಇರಲ್ಲ. ನಾನು ಪುಸ್ತಕ ಹೆಂಗೆ ಕನ್ನಡದಲ್ಲೇ ಇದನ್ನು ತಗೊಳ್ಳಿ, ಇದನ್ನು ಎರಡು ಥರ ಹೇಳ್ಬೋದು. ನನಗೆ ಬುಕ್ಸ್ ಓದೋದು ಅಂದ್ರೆ ಇಷ್ಟ, ನನಗೆ ಸಿನಿಮಾ ನೋಡೋದು ಅಂದ್ರೆ ಇಷ್ಟ, ನನಗೆ ಕ್ರಿಕೆಟ್ ಆಡೋದು ಅಂದ್ರೆ ಇಷ್ಟ. ಅದು ಹೇಳೋದ್ರ ಬದಲು ನನಗೆ ಸಿನಿಮಾ ನೋಡೋದು, ಪುಸ್ತಕ ಓದೋದು ಮತ್ತು ಕ್ರಿಕೆಟ್ ಆಡೋದು ಅಂದರೆ ಇಷ್ಟ. ಯಾವುದು ನಿಮಗೆ ಯಾವುದು ಸರಿ ತಪ್ಪು ಅಂತ ಹೇಳೋಕ್ಕಾಗಲ್ಲ, ಯಾವುದು ಸಹಜವಾಗಿರುವಂಥದ್ದು, ಯಾವುದು ನಾವು ನ್ಯಾಚುರಲ್ ಆಗಿರೋದು ಯಾವುದು? ಎರಡನೇದು ಹೇಳಿದ್ದಲ್ವಾ, ಪುಸ್ತಕ ನೋಡೋದು, TV ನೋಡೋದು ಅಂತ ಹೇಳೋದು, ಅದು ನ್ಯಾಚುರಲ್ ಆಗಿದೆ. ನೀವು ನನಗೆ ಎಲ್ಲ ನಾನು ಎಲ್ಲದನ್ನು ಇಷ್ಟಪಡ್ತೀನಿ, ಎಲ್ಲ ಸೆಂಟೆನ್ಸಲ್ಲೂ ಇಷ್ಟಪಡುವುದನ್ನು ಹೇಳೋ ಅವಶ್ಯಕತೆ ಇರೋದಿಲ್ಲ. ಓಕೆ, ಸೊ ಇದು ಅರ್ಥ ಆಯ್ತಲ್ಲ. This is how. ಇನ್ನೂ ಇದೆ. ನೆಕ್ಸ್ಟ್ ನೋಡಿ, ಅದನ್ನು ಸ್ವಲ್ಪ ಜಾಸ್ತಿ ಹೇಳಬೇಕು ಅಂದರೆ, because since you are learning language, ನಾವು ಎಕ್ಸ್ಟ್ರಾ ವರ್ಡ್ಸ್, ಎಕ್ಸ್ಟ್ರಾ ಸೆಂಟೆನ್ಸಸ್ ಹೇಳಬೇಕು, ಅದು ನ್ಯಾಚುರಲ್ ಆಗೂ ಇರಬೇಕು. I love to travel. I love to travel, ನನಗೆ ಟ್ರಾವೆಲ್ ಮಾಡೋಕ್ಕೆ ಇಷ್ಟ. And have visited Goa and Kerala. ನಾನು ಟ್ರಾವೆಲ್ ಮಾಡೋಕ್ಕೆ ಇಷ್ಟ, ಗೋವಾ ಮತ್ತು ನಾನು ಕೇರಳ ವಿಸಿಟ್ ಮಾಡಿದ್ದೀನಿ. I hope to visit Japan and Australia in the future. I hope, hope ಅಂದರೆ ನಾವು ನಿರೀಕ್ಷೆ ಮತ್ತು ಆಸೆ ಇಟ್ಕೊಂಡಿದ್ದೀನಿ. ಏನಂತ? ಜಪಾನ್ ಮತ್ತು ಆಸ್ಟ್ರೇಲಿಯಾಕ್ಕೆ ಫ್ಯೂಚರ್ನಲ್ಲಿ, ಇನ್ the future, ಫ್ಯೂಚರಲ್ಲಿ ನಾನು ಹೋಗಲಿಕ್ಕೆ ಬಯಸ್ತೀನಿ. I am always eager. I am always, ನಾನು ಯಾವಾಗಲೂ ಈಗರ್ ಅಂದರೆ ಕಾತುರತೆ. Is it right? ಕಾತುರತೆನ ಕಾತರ, ಕಾತರದಿಂದ, ಕಾತರ ಅಲ್ಲ. I not getting the right word for eager.
ಉತ್ಸುಕ sir.
ಉತ್ಸುಕತೆ. ಉತ್ಸುಕತೆ ನಾವು ಸಾಮಾನ್ಯವಾಗಿ ಬಳಸೋದಿಲ್ಲ.
ಈಗರ್ ನನಗೆ ಅದೇ ಉತ್ಸುಕತೆ, ಕಾತುರತೆ. ಇದಕ್ಕೆ ಒಂದು ಸಿಂಪಲ್ ಪದ ಹೇಳಿ ಕನ್ನಡದಲ್ಲಿ. ಮೀನಿಂಗ್ ಹೇಳ್ತೀನಿ ನೋಡಿ. I am always eager to learn new things and meet new people. Okay, ನಾನು ಯಾವಾಗಲೂ ಹೊಸ ಜನರನ್ನ ಮೀಟ್ ಆಗಲಿಕ್ಕೆ ಮತ್ತು ಹೊಸ ವಿಷಯಗಳನ್ನು ಕಲ್ತ್ಕೊಳ್ಳೋಕ್ಕೆ ಉತ್ಸುಕನಾಗಿರುತ್ತೇನೆ, ಕಾತುರತೆಯಿಂದ ಕಾಯುತ್ತಿರುತ್ತೇನೆ. ಆ ಎರಡು ಪದನ ತೆಗೆದ್ಬಿಟ್ಟು ಒಂದು ಸಾಮಾನ್ಯವಾಗಿರುವಂಥ ಪದ ಹಾಕಿ. ಇಷ್ಟಪಡ್ತೇನೆ ಅಲ್ಲ, ಪದಗಳು ಹಾಕಿ ಕನ್ನಡದಲ್ಲಿ. ಕಾಯ್ತಾ ಇರ್ತೀನಿ ಅಥವಾ
ಆಸಕ್ತಿದಾಯಕ.
ಅಲ್ಲ ಅಲ್ಲ, ಆಸಕ್ತಿ ಅಂದರೆ ಇಂಟ್ರೆಸ್ಟ್ ಆಗುತ್ತೆ. ಈಗ eager, I am very eager, I am eager to know that. ನನಗೆ ಕ್ಯೂರಿಯಾಸಿಟಿ, ನಾನು ಅದನ್ನು ತಿಳ್ಕೊಳ್ಳೋಕ್ಕೆ ಕ್ಯೂರಿಯಸ್ ಆಗಿದ್ದೀನಿ, ಕ್ಯೂರಿಯಾಸಿಟಿ ನನಗೆ ಆಗ್ತಾ ಇದೆ ತಿಳ್ಕೊಳ್ಳೋಕ್ಕೆ.
ಕಾಯ್ತಾ ಇರ್ತೀನಿ.
ಹಾಂ, ಒಂದು ಕಾಯ್ತಾ ಇರ್ತೀನಿ ಅನ್ನೋದು ಓಕೆ, ಬಟ್ ಕಾತುರದಿಂದ ಕಾಯುವುದು, ಕಾಯುವುದೂ ಅಲ್ಲ, ಅದು ಕಾಯ್ತಾ ಇರ್ತೀನಿ ಬರೋದಿಲ್ಲ. ಈಗರ್ ಅನ್ನೋಕ್ಕೆ ಎಸ್ ಉತ್ಸುಕತೆನೇ. ಅದನ್ನು ನೀವು ಕನ್ನಡದಲ್ಲಿ ಯಾವುದು ನ್ಯಾಚುರಲ್ ಯಾವುದು ಹಾಕೊಳ್ತೀರಾ ಹಾಕೊಳ್ಳಿ. ಓಕೆ, I am always eager, ಯಾವಾಗಲೂ ನಾನು ಉತ್ಸುಕತೆಯಿಂದ ಕಾಯ್ತಾ ಇರ್ತೀನಿ. ಏನಕ್ಕೆ? ಟು ಲರ್ನ್ ನ್ಯೂ ಥಿಂಗ್ಸ್, ಹೊಸ ವಿಷಯನ ತಿಳ್ಕೊಳ್ಳೋಕ್ಕೆ, ಕಲೀಲಿಕ್ಕೆ, ಆ್ಯಂಡ್ ಮೀಟ್ ನ್ಯೂ ಪೀಪಲ್, ಹೊಸ ಜನರನ್ನ ಮೀಟ್ ಆಗಲಿಕ್ಕೆ, ಭೇಟಿ ಆಗಲಿಕ್ಕೆ. ನೆಕ್ಸ್ಟ್ ನೋಡಿ, I am also learning English. ಹಾಗೆ ನಾನು I am also, ಮತ್ತೆ ನಾನು ಇಂಗ್ಲೀಷ್ ಕಲಿತಾ ಇದ್ದೀನಿ. ಅದಲ್ಲದೆ ನಾನು ಏನು ಮಾಡ್ತಿದ್ದೀನಿ? ಇಂಗ್ಲೀಷ್ ಕಲಿತಾ ಇದ್ದೀನಿ. I am also learning English to improve my communication skills. Communication ಸ್ಕಿಲ್ಸನ್ನು improve ಮಾಡ್ಕೊಳ್ಳೋಕ್ಕೆ ನಾನು ಇಂಗ್ಲೀಷ್ ಕಲಿತಾ ಇದ್ದೀನಿ. ಕಮ್ಯುನಿಕೇಷನ್ ಸ್ಕಿಲ್ಸ್ ಅಂದರೆ ಸಂಪರ್ಕ ಮಾಡುವ ಒಂದು ಪ್ರತಿಭೆ, skills. Okay, I practice by, ನಾನು ಪ್ರಾಕ್ಟೀಸ್ ಮಾಡ್ತೀನಿ ಹೇಗೆ? ಬೈ ಇಂದ, ಎಲ್ಲಿ, ಹೇಗೆ? ಬೈ ರೀಡಿಂಗ್. ರೀಡಿಂಗ್ ಏನು? ಬೈ ರೀಡಿಂಗ್ ಇಂಗ್ಲೀಷ್ ಬುಕ್ಸ್. ನಾನು ಇಂಗ್ಲೀಷ್ ಪುಸ್ತಕಗಳನ್ನು ಓದೋದ್ರಿಂದ ಪ್ರಾಕ್ಟೀಸ್ ಮಾಡ್ತೀನಿ. Watching English movies. Again I practice ಅಂತ ಮತ್ತೆ ನಾವು ಯೂಸ್ ಮಾಡಲ್ಲ. I practice by reading English book. I practice what? I practice dash. I practice English. ಇಲ್ಲಿ ಆಲ್ರೆಡಿ ನಾವು ಇಂಗ್ಲೀಷ್ ಹೇಳಿದೀವಲ್ವಾ? I am also learning English to improve my communication skills. I practice English ಅಂತ ಹೇಳೋ ಅವಶ್ಯಕತೆ ಇರಲ್ಲ. I practice by reading English books, watching English movies and speaking with my friends in English. Okay, and learning English helps me in my job and makes it easier to travel and meet new people. Okay, learning English, English ಕಲಿಯೋದು, learning English, see, I am learning English ಬೇರೆ. I am learning English ಅಲ್ಲಿ I am also learning English. ಇದು ಯಾವ ಸೆಂಟೆನ್ಸ್ ಇದು? ಇದು present continuous tense, right? To improve, to improve, improve ಮಾಡಲು. ಇಲ್ಲೇನಿದೆ? Learning English, I am learning English ಅಲ್ಲ, learning English helps me in, English ಕಲಿಯೋದು. ಇಲ್ಲಿ ಲರ್ನಿಂಗ್ ಅಂದರೆ ಕಲಿತಾ ಇದ್ದೀನಿ, ಇಲ್ಲಿ ಲರ್ನಿಂಗ್ ಅಂದರೆ ಕಲಿಯೋದು. So this is a verb, this is not a verb, this is a gerund. Okay, English ಕಲಿಯೋದು ಹೆಲ್ಪ್ಸ್ ಮೀ, ಸಹಾಯ ಮಾಡುತ್ತೆ ನನಗೆ, ಇನ್ my job, ನನ್ನ ಕೆಲಸದಲ್ಲಿ, ಆ್ಯಂಡ್ ಮೇಕ್ಸ್ it, ಮಾಡುತ್ತೆ ಏನನ್ನ? ಈಸಿಯರ್, ಈಸಿ ಮಾಡುತ್ತೆ. ಯಾತಕ್ಕೆ? ಟು ಟ್ರಾವೆಲ್, ಪ್ರಯಾಣ ಮಾಡಲು, ಆ್ಯಂಡ್ ಮೀಟ್ ನ್ಯೂ ಪೀಪಲ್, ಹೊಸ ಜನರನ್ನ ಮೀಟ್ ಆಗಲು. ಸೊ ಇಂಗ್ಲೀಷ್ ಕಲಿಯೋದು ನನಗೆ ಯಾವ ಥರ ಯೂಸ್ ಆಗುತ್ತೆ ಅಂತ ಹೇಳಿದ್ರೆ, ನನ್ನ ಜಾಬಲ್ಲಿ ನನಗೆ ಅದು ಈಸಿ ಮಾಡುತ್ತೆ, ಟು ಟ್ರಾವೆಲ್, ಟ್ರಾವೆಲ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ, ಮತ್ತು ಹೊಸ ಜನರನ್ನ ಮೀಟ್ ಆಗಲಿಕ್ಕೆ ನನಗದು ಸಹಾಯ ಮಾಡುತ್ತೆ.
Okay, so ಇಷ್ಟೆಲ್ಲ ನೀವು ಹೇಳಬೇಕು ನಿಮಗೆ ಟ್ರಾವೆಲಿಂಗ್ ಇಷ್ಟ ಇದ್ದರೆ. ಇಲ್ಲಾಂದರೆ ನಿಮಗೆ ಯಾವ್ದು ಇಷ್ಟ ಇದೆ ಅದನ್ನು, ಅದರಿಂದ ಆಗುವ ಉಪಯೋಗ ಏನು, ಇಂಗ್ಲೀಷ್ ಇರೋದನ್ನು ಅದನ್ನು ಹಾಗೆ ಹೇಳಿ. ಬೇರೆದೇನಿದೆ ಅದನ್ನೆಲ್ಲ ನಿಮಗೆ ಏನೇನಿರುತ್ತೆ ಅದನ್ನು ಕರೆಕ್ಟಾಗಿ ಇಲ್ಲಿ ಹಾಕಿ. ಗ್ರಾಮರ್ ಮಿಸ್ಟೇಕ್ ಆಗಬಾರ್ದು. I love to travel ಬದಲು I love to dash, ನಿಮಗೇನು ಇಷ್ಟ ಅದನ್ನು ಬರೀರಿ. ಆ್ಯಂಡ್ ಇದೇನು ಬೇಕಾಗಲ್ಲ. ನಿಮಗೆ ಟ್ರಾವೆಲ್ ಇಷ್ಟ ಆದರೆ you can say "I love to travel." ನಿಮಗೆ ಟ್ರಾವೆಲಿಂಗ್ ಇಷ್ಟ ಇದ್ದರೆ you can write just write "I love to travel and have visited." ನೀವು ಎಲ್ಲಿ ವಿಸಿಟ್ ಮಾಡಿದ್ದೀರಾ ಅದನ್ನು, ಹೊರದೇಶ ವಿಸಿಟ್ ಮಾಡಿದರೆ you can say "I have visited", you can say Dubai or some place you have visited and dash "I hope to visit." ನಿಮಗೆ ಎಲ್ಲಿ ಇಷ್ಟ ಇದೆ ನೆಕ್ಸ್ಟ್ ಹೋಗಲಿಕ್ಕೆ ಅಲ್ಲಿ ಹೆಸರು, ಆ ಹೆಸರು ಹಾಕಿ in the future. And again you can say the same sentence if you like to travel. ನಿಮಗೆ ಟ್ರಾವೆಲಿಂಗ್ ಇಷ್ಟ ಇದ್ದರೆ. ನಿಮಗೆ ಟ್ರಾವೆಲಿಂಗ್ ಇಷ್ಟ ಇಲ್ಲ ಅಂದರೆ ಅದು ಬಿಟ್ಟಾಕಬೇಕು. ಓಕೆ, ಅರ್ಥ ಆಯ್ತಲ್ಲ? Let's see another example. ಇನ್ನೊಂದು ಎಕ್ಸಾಂಪಲ್ ನೋಡೋಣ. ಎಕ್ಸಾಂಪಲ್ ಅಂದರೆ ಇದು telling about myself. It is a person, it's a home maker, okay? ಅದು ಸಾಫ್ಟ್ವೇರ್ ಇಂಜಿನಿಯರ್ ಆಯಿತು ಅಥವಾ ಎನಿ ಪರ್ಸನ್. ಇದು ಹೋಮ್ ಮೇಕರ್. ಹೋಮ್ ಮೇಕರ್ಗೆ ಅವ್ರದೇ ಆದ ಒಂದು ಆಕ್ಟಿವಿಟೀಸ್, ಅದನ್ನು ಹೇಳೋ ರೀತಿನೂ ಬೇರೆ ಇರುತ್ತೆ. ಓಕೆ, ಸೊ ಹೋಮ್ ಮೇಕರ್ ಅಂದರೆ ಗೃಹಿಣಿ. So you can say, "My name is Priya. I live in Delhi. I am 32 years old. I am a homemaker." Don't say housewife. You have to say, "I am a homemaker and I take care of my family and our home. I completed my schooling at Delhi Public School. After that," ಅದಾದ ನಂತರ, "I earned my bachelor's degree in arts from Delhi University. I also took a few courses." ನಾನು ಇನ್ನೂ ಕೆಲವು ಕೋರ್ಸ್ಗಳನ್ನು ತಗೊಂಡೆ. I also took a few courses. A few ಅಂದರೆ ಕೆಲವು. Courses in cooking and home management. Cooking ಮತ್ತು ಹೋಮ್ ಮ್ಯಾನೇಜ್ಮೆಂಟಲ್ಲಿ ನಾನು ಕೆಲವು ಕೋರ್ಸ್ಗಳನ್ನು ತಗೊಂಡೆ. In my free time, I like to read books, watch TV shows and listen to music. ಇದು ಗೊತ್ತಲ್ಲ, ಬುಕ್ಸ್ ಓದೋದು, ಟಿವಿ ಶೋ ನೋಡೋದು, ಹಾಡನ್ನು ಕೇಳೋದು. ಲಿಸನ್ ಮ್ಯೂಸಿಕ್, ಲಿಸನ್ ಮ್ಯೂಸಿಕ್ ಅಲ್ಲ, you have to put to, listen to music. I also enjoy gardening and take care of the plants in our garden. ನನಗೆ ಗಾರ್ಡನಿಂಗ್ ಅಂದರೆ ತುಂಬ ಇಷ್ಟ. ನನ್ನ ತೋಟದಲ್ಲಿರೋ ಗಾರ್ಡನ್ನ ನಾನು ನೋಡ್ಕೊಳ್ಳೋದು ನನಗಿಷ್ಟ. On weekends, I often bake cakes and cookies with my children. ವೀಕೆಂಡಲ್ಲಿ ನಾನು ಆಗಾಗ ಕುಕೀಸ್ ಕುಕ್ ಮಾಡ್ತೀನಿ. ಕುಕೀಸ್ ಅಂದರೆ ಬಿಸ್ಕೆಟ್ಸ್, ಅದು ಇದು cakes, okay, with my children. Okay, next ಅವರ ಇನ್ನು ಸ್ವಲ್ಪ ಅದನ್ನು ದೊಡ್ಡದಾಗಿ ಹೇಳೋದು ಅಂದರೆ, I mean length, if you are elaborating, I love spending with my family. ಇದು ಕಾಮನ್, ಇದೆಲ್ಲರೂ ಹೇಳಿ, ಅಂದರೆ ಅದು ಸೆಂಟೆನ್ಸ್ ಈಸಿಯಾಗಿ ಬಂದ್ಬಿಡ್ಬೇಕು ಆ ಥರ. I love spending time with my family in the evenings. ಈವ್ನಿಂಗ್ಗಳಲ್ಲಿ we often go for walks. ನಾವು ಆಗಾಗ ವಾಕಿಂಗ್ ಹೋಗ್ತೀವಿ, ಇನ್ the park, ಪಾರ್ಕಲ್ಲಿ, ಆರ್ ಅಥವಾ ವಾಚ್ ಮೂವೀಸ್ ಟುಗೆದರ್, ಅಥವಾ ಒಟ್ಟಿಗೆ ಸಿನಿಮಾ ನೋಡ್ತೀವಿ. We also enjoy visiting our relatives and friends. We also enjoy, ನಮ್ಮ ಸಂಬಂಧಿಕರನ್ನ ಮತ್ತು ಫ್ರೆಂಡ್ಸನ್ನ ಮೀಟ್ ಆಗೋದು ನಾವು ಎಂಜಾಯ್ ಮಾಡ್ತೀವಿ. I am also learning English to same. I am also learning English to improve my communication skills. I practice by reading English books, watching English, same, speaking with my friends.
ಇಲ್ಲಿ ನೋಡಿ, ಅವರಿಗೆ ಇಂಗ್ಲೀಷ್ ಯಾವ ಥರ ಉಪಯೋಗ ಆಗುತ್ತೆ ಅಂದರೆ, learning English helps me connect with more people and is useful for helping my children with their school work. Okay, English ನಾನು ಯಾಕೆ ಕಲಿತಿದ್ದೀನಿ ಅಂತ ಹೇಳಿದ್ರೆ, ನನಗೆ ಅದೇ ತುಂಬ ಜನರ ಹತ್ರ ಕಮ್ಯುನಿಕೇಟ್ ಮಾಡಲಿಕ್ಕೆ ನನಗೆ ಅದು ಹೆಲ್ಪ್ ಮಾಡುತ್ತೆ. ಹೆಲ್ಪ್ಸ್ ಮೀ ಕನೆಕ್ಟ್, ಕನೆಕ್ಟ್ ಮಾಡಲಿಕ್ಕೆ ವಿತ್ ಮೋರ್ ಪೀಪಲ್, ಇನ್ನೂ ತುಂಬ ಜನರ ಹತ್ರ. ಆ್ಯಂಡ್ ಇದು ಮೇನ್ ಇಂಪಾರ್ಟೆಂಟ್ ಒಬ್ಬ ತಾಯಿ ಆದವಳಿಗೆ, ಒಬ್ಬ ಗೃಹಿಣಿ ಆದವಳಿಗೆ. And is useful for helping my children, ನನ್ನ ಮಕ್ಕಳಿಗೆ ಹೆಲ್ಪ್ ಮಾಡೋದ್ರಲ್ಲಿ, ವಿತ್ their school work, ಅವರ ಸ್ಕೂಲ್ ಕೆಲಸಗಳಲ್ಲಿ, ಹೋಮ್ವರ್ಕಲ್ಲಿ ನನಗೆ ಹೆಲ್ಪ್ ಮಾಡೋದ್ರಲ್ಲಿ, ನನಗೆ ಸಹಾಯ ಮಾಡಲಿಕ್ಕೆ ನನಗದು ಯೂಸ್ಫುಲ್ ಆಗಿ ಇದೆ. Okay, this is how you have to introduce yourself. ಇದರಲ್ಲಿ ನಾವು ಸ್ವಲ್ಪ ಎಕ್ಸ್ಟ್ರಾ ಸೆಂಟೆನ್ಸಸ್ ಅನ್ನು ಆ್ಯಡ್ ಮಾಡ್ತೀವಿ, ಜಸ್ಟ್ ಟು ನಿಮ್ಮದು ಫ್ಲೂಯೆನ್ಸಿ ಇಂಪ್ರೂವ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಎಕ್ಸ್ಟ್ರಾ ಸೆಂಟೆನ್ಸಸ್ ಎಲ್ಲ ಇರುತ್ತೆ. So you have to practice that. ಇದರಲ್ಲಿ ಗ್ರಾಮರ್ ಎಲ್ಲ ನೋಡ್ಲಿಕ್ಕೆ ಹೋಗಬೇಡಿ, ಬಟ್ ಗ್ರಾಮರ್ ಇದೆ ನಿಮಗೆ ಇಲ್ಲಿ. More, with, my, in, and, is, ಆಮೇಲೆ ಆಲ್ಸೋ, ಆಫನ್, ಫಾರ್, ಇವೆಲ್ಲ ಪಾಠಗಳೇ, ಗ್ರಾಮ್ಯಾಟಿಕಲ್ ಸ್ಟ್ರಕ್ಚರ್ಸ್ ಯಾವೆಲ್ಲ. ಓಕೆ, ಬಟ್ ಅದನ್ನೆಲ್ಲ ನಾವು ಕಲ್ತ್ಕೊಂಡು ಸ್ಪೋಕನ್ ಇಂಗ್ಲೀಷ್ ಮಾತಾಡ್ತೀವಿ ಅಂತ ಆಗಲಿ. ಗ್ರಾಮರು ಕಲಿಬೇಕು, ಜೊತೆಗೆ ನಾವು ಟಾಪಿಕ್ಸು ಮಾತಾಡ್ತಾ ಮಾತಾಡ್ತಾ ಹೋಗಬೇಕು. ಗ್ರಾಮರ್ ನಿಮಗೆ ಮಿಸ್ಟೇಕ್ಸ್ ಮಾಡ್ದಂಗೆ ನೋಡುತ್ತೆ. ಗ್ರಾಮರೇ ಅಲ್ಲ ಸ್ಪೋಕನ್ ಇಂಗ್ಲೀಷ್. ಗ್ರಾಮರ್ ಕಲ್ತ್ವಾ, ಟಾಪಿಕ್ಸ್ನು ತುಂಬ ಕಲಿಬೇಕು ನಾವು. ಟಾಪಿಕ್ಸು ಇದಾಯಿತು, ಆಮೇಲೆ ಸ್ಟೋರೀಸ್ ಹೇಳಕ್ಕೆ ಕಲಿಬೇಕು, ನೀವಾಗೆ ಸ್ಟೋರೀಸ್ ಹೇಳಕ್ಕೆ ಕಲಿಬೇಕು. Okay, next we will move on to the other grammatical structure. ಈಗ.